ಉನ್ನತ ಮಟ್ಟದಲ್ಲಿ ಬೆಳೆದು ನಮ್ಮ ಪಂಚಾಯತಿ ವತಿಯಿಂದ ನಿಮಗೆ ಒಂದು ಗ್ರೇಡನ್ನು ಕೊಟ್ಟೇ ಕೊಡ್ತೀವಿ ಸರ್, ನಮ್ಗೆ ಕೊಡಿ ಅಂತ ಹೇಳಿ ನಾವು ಬೇಡ್ಕೊಂಡಾಗ ಅವರು ಯಾವುದೇ ಒಂದು ಇಲ್ದಂಗೆ ನಮ್ಮ ಹಳ್ಳಿನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಮ್ಮ ಪಂಚಾಯತಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಯ್ಕೆ ಮಾಡಿಕೊಂಡ್ರು, ಬೀಜ ನಮಗೆ ಫ್ರೀಯಾಗಿ ಕೊಟ್ಟರು. ಬೀಜ ಫ್ರೀಯಾಗಿ ಕೊಟ್ಟದಲ್ಲದೆ ನಮ್ಮ ರೈತರು ಉತ್ತಮವಾಗಿ ಉಳುಮೆ ಮಾಡಿಬಿಟ್ಟು ಅದನ್ನು ನಾವು ಬೀಜನ ಬಿತ್ತನೆ ಮಾಡಿದಾಗ ಬಿತ್ತನೆ ಮಾಡಿದ್ವಿ. ಕಾಲಕ್ಕೆ ನಮಗೆ ಒಳ್ಳೆ ದೇವರು ಮಳೆನೂ ಕೊಟ್ಟ. ಮಳೆ ಕೊಟ್ಟಾಗ ನಾವು ಅದನ್ನು ಬೆಳೆಯೋದಕ್ಕೆ ಅನುಕೂಲ ಆಯಿತು, ಬೆಳೆದಿವಿ. ಬೆಳೆದು ಮಾರ್ಕೆಟಿಂಗ್ ಹೆಂಗೆ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ಸಾಹೇಬರು ಮಾರ್ಕೆಟಿಂಗಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತೀವಿ, ಯಾವುದು ಬಗ್ಗೆ ಯೋಚನೆ ಮಾಡೋದು ಬೇಡ, ನೀವು ಬೆಳೀರಿ ಫಸ್ಟ್, ಆಮೇಲೆ ಮಾರ್ಕೆಟಿಂಗ್ ನೋಡೋಣ ಅಂದರು. ಬೆಳೆದಾತು, ಕಟಾವು ಮಾಡಿದ್ವಿ. ಕಟಾವು ಮಾಡಿದಾಗ ಬಂದೆಲ್ಲ ನೋಡಿದ್ದಾರೆ ನಮ್ಮ ರೈತರು, ನಮ್ಮ ವಿಜ್ಞಾನಿಗಳು ಶಬಾಷ್ಗಿರಿ ಕೊಟ್ಟಿದ್ದಾರೆ. ನಮ್ಮ ರೈತರಿಗೆ ಒಳ್ಳೆ ಬೆಳೆನ ಬೆಳೆದಿದ್ದೀರಪ್ಪ, ಪರವಾಗಿಲ್ಲ, ನಾವು ಕೊಟ್ಟದಕ್ಕೂ ಸಾರ್ಥಕಮಯ ಆಯ್ತು ಅಂತೇಳಿ ಒಂದು ನಮ್ಮ ಊರಿನ ರೈತರಿಗೆ ಒಂದು ಶಬಾಷ್ಗಿರಿ ಕೊಟ್ಟಿದ್ದಾರೆ. ಅದರಲ್ಲೇನು ಅನುಮಾನ ಇಲ್ಲ. ಈ ಬೆಳೆ ಬೆಳೆದ ಮೇಲೆ ನಾವು ಮುಂದೇನು ಮಾಡ್ಬೇಕಾದಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಈಗ ಅದು ಕಟಾವು ಆದ ತಕ್ಷಣಕ್ಕೇ ಅಲಸಂದೆ ಬಿತ್ತೇ ಬಿಟ್ಟಿದ್ದೀವಿ ನಾವು. ಅಲ್ಲೇ ಅಲಸಂದೆ ಭಾಳ ಚೆನ್ನಾಗಿ ಬಿಟ್ಟಿದೆ ಸರ್. ಭಾಳ ಚೆನ್ನಾಗಿ ಅಂದರೆ ಈ ಮೆಕ್ಕೆಜೋಳ ಈ ಪಾಪ್ಕಾರ್ನ್ ಹಾಕ್ಬಿಟ್ಟು ಆ ಪಾಪ್ಕಾರ್ನ್ ಜೋಳ ಕಿತ್ತು ಕೊಯ್ದು ಈ ಸರಿ ಎಲ್ಲ ಪಾಪ್ಕಾರ್ನ್ ಆಗಿದ್ದಾರೆ, ಯಾರು ಏನಿಲ್ಲ. ಯಾಕೆಂದರೆ ಆ ಪಾಪ್ಕಾರ್ನ್ ಜೋಳ ಯಾವುದೂ ಇಳುವರಿ ಬಂದೇ ಇಲ್ಲ ಅದು ಈ ಸರಿ, ಹಂಗಾಗೋಗ್ಬಿಟ್ಟು ಫೇಲ್ಯೂರ್ ಆಗಿದೆ. ಬರೀ ಗಿಡ ಬೆಳ್ಕೊಂಬಿಟ್ಟು ಭಾಳ ಇದಾಗಿ ಹೋಗಿದ್ದಾರೆ. ಈ ನಾವು ಸೋಯಾಬೀನ್ ಬೆಳ್ಕೊಂಡ್ರೆ ಆರಾಮ ತಗೊಂಡ್ವಿ. ಯಾಕಪ್ಪ ಅಂತ ಹೇಳಿದ್ರೆ ಸೋಯಾಬೀನ್ ಕಟಾವಾತು, ತಕ್ಷಣಕ್ಕೆ ಕ್ಲೀನ್ ಐತ ಭೂಮಿ, ಅಲಸಂದೆ ಬಿತ್ಕೊಂಡ್ವಿ. ಅಲಸಂದೆ ಯಥಾ ಪ್ರಕಾರ ಅಲಸಂದೆ ಆಗಿದೆ. ಇದಕ್ಕಿಂತಲೂ ಉನ್ನತ ಮಟ್ಟದ ರೇಟ್ ನಿಮ್ಗೆ ಅಲಸಂದೆ ಸಿಗುತ್ತೆ ಅಂತ ಖುಷಿ ಇದೆ ನಮಗೆ. ಇನ್ನೊಂದು ಮಳೆ ಎರಡು ಮಳೆ ಬಂದರೆ ನಿಮಗೆ ಸಾಕು, ಅಲಸಂದೆ ಬಂದು ಹೋಗ್ಬಿಡುತ್ತೆ. ಆ ಒಂದು ಬೆಳೆ ಬೆಳೆಯೋದಕ್ಕೆ ಅನುಕೂಲ ಆಗಿದೆ ನಮಗೆ ಈ ಸೋಯಾಬೀನಿಂದ ಅಂತ ಹೇಳ್ತಾ, ಸೋಯಾಬೀನ್ ಮುಂದಕ್ಕೆ ನಮ್ಮೂರನ್ನು ಇನ್ನೊಂದು ಸರಿನ ಇನ್ನೀ 3 ವರ್ಷ, ಯಾಕೆಂದರೆ ಒಂದು ಕಂಟಿನ್ಯೂ ಯಾವುದೇ ಒಬ್ಬ ರೈತಗೆ ಏನೇ ನಾವು ಬೆಳಿತೀವಪ್ಪ ಅಂತ ಹೇಳಿದ್ರೆ ಏರು ಬೀರು ಇದ್ದೇ ಇರ್ತೈತೆ. ಆವಾಗ ಈ ಸರಿ ಮಳೆ ಬಂದಿದೆ, ನೆಕ್ಸ್ಟ್ ಇದಕ್ಕಿಂತಲೂ ಚೆನ್ನಾಗಿ ನಾವು ಬೆಳೆ ತೋರಿಸ್ಬೋದು. ಯಾಕೆಂದರೆ ನಾವು ಬೆಳೆದಿರ್ತಕ್ಕಂಥ ರೀತಿ ಕಡಿಮೆ ಇದೀವಿ ಈಗ. ನೆಕ್ಸ್ಟ್ ಇದಕ್ಕಿಂತಲೂ ಉನ್ನತ ಮಟ್ಟದಲ್ಲಿ ನಾವು ರೈತರುಗಳು ಇದಕ್ಕೆ ಸಪೋರ್ಟ್ ಕೊಟ್ಟು ಬೆಳಿತೀವಿ ಅಂತೇಳಿ ಅಧಿಕಾರಿಗಳು ನೆಕ್ಸ್ಟ್ ನಮ್ಮೂರನ್ನೇ ಆಯ್ಕೆ ಮಾಡ್ಕೊಳ್ಳಿ ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ನಾ ಎರಡು ಮಾತು ಮುಗಿಸ್ತೀನಿ.
ಅಲ್ಲ, ಮೆಕ್ಕೆಜೋಳಕ್ಕೂ ಇದಕ್ಕೂ ಹೆಂಗೆ?